ಉತ್ತರ ಕರ್ನಾಟಕದ ಭಾಗದಲ್ಲಿ ವರ್ಷದಿಂದ ವರ್ಷಕ್ಕೆ ಮಳೆಗಾಲ ಕಡಿಮೆಯಾಗ್ತಾ ಇದೆ. ಜೊತೆಗೆ ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ರೈತರು ಹಠಕ್ಕೆ ಬಿದ್ದಂತೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಾವಿರಾರು ಅಡಿ ಬೋರ್ವೆಲ್ ಕರೆಸೋದು ಸರ್ವೇ ಸಾಮಾನ್ಯವಾಗಿದೆ. ಬಹುತೇಕ ಹಲವು ಕೊಳವೆ ಬಾವಿಗಳಿಗೆ ಒಂದು ಹನಿ ನೀರು ಬಾರದೆ ರೈತರಿಗೆ ನಿರಾಸೆ ಮೂಡಿಸಿದೆ. ಆದರೆ ಬೆಳಗಾವಿಯ ರೈತರು ಫೇಲಾದ ಬೋರ್ವೆಲ್ ಮರು ರೀಚಾರ್ಜ್ ಮಾಡಿ 150ಕ್ಕೂ ಹೆಚ್ಚು ಕೊಳವೆ ಬಾವಿಯಲ್ಲಿ ನೀರು ಬರುವಂತೆ ಮಾಡಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಏನಿದು ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡ್ಕೊಂಡು ಬನ್ನಿ.
ನಿಷ್ಕ್ರಿಯಗೊಂಡ ಬೋರ್ವೆಲ್ಗೆ ರೀಚಾರ್ಜ್, ಆಕಾಶಕ್ಕೆ ಚಿಮ್ಮಿದ ನೀರು. ಯೂಟ್ಯೂಬ್ ನೋಡಿ ಅಂತರ್ಜಲ ಹೆಚ್ಚಳವಾಗುವಂತೆ ಪ್ಲಾನ್. ವರ್ಷದಿಂದ ವರ್ಷಕ್ಕೆ ಅಂತರ್ಜಲದ ಮಟ್ಟ ಕುಸಿಯುತ್ತಿದೆ. ಇದರಿಂದಾಗಿ ರೈತರು, ಜನ ಜಾನುವಾರುಗಳಿಗೆ ಸಂಕಷ್ಟ. ಮಳೆ ಬಂದ್ರೂ ಅದನ್ನ ಶೇಖರಿಸಿ ಪುನಃ ಬಳಕೆ ಮಾಡುವ ಯಾವ ವ್ಯವಸ್ಥೆಯೂ ಇನ್ನೂ ಕಟ್ಟುನಿಟ್ಟಾಗಿ ಜಾರಿಯಾಗಿಲ್ಲ. ಎಷ್ಟಾದ್ರೂ ರೈತರು ಹಠಕ್ಕೆ ಬಿದ್ದಂತೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಾವಿರಾರು ಅಡಿ ಬೋರ್ವೆಲ್ ಕೊರೆಸುವುದು ಸರ್ವೇ ಸಾಮಾನ್ಯವಾಗಿದೆ. ಎಷ್ಟೇ ಬೋರ್ವೆಲ್ ಕೊರೆಸಿದ್ರೂ ನೀರು ಮಾತ್ರ ಹೊರ ಚಿಮ್ಮುವುದಿಲ್ಲ. ಆದ್ರೆ ಬೆಳಗಾವಿಯ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದ ರೈತ ನಿಷ್ಕ್ರಿಯಗೊಂಡ ಕೊಳವೆ ಬಾವಿ ಮರು ರೀಚಾರ್ಜ್ ಮಾಡಿ 150ಕ್ಕೂ ಹೆಚ್ಚು ಕೊಳವೆ ಬಾವಿಯಲ್ಲಿ ನೀರು ಬರುವಂತೆ ಮಾಡಿದ್ದಾರೆ. ಮೊಬೈಲ್ ನೋಡಿ ನೋಡಿ ಹಾಳಾಗ್ತಾರೆ ಅನ್ನೋದು ಈ ಕಲಿಯುಗದ ನಾಣ್ಣುಡಿ. ಆದ್ರೆ ಇವರು ಮೊಬೈಲ್ ಸಹಾಯದಿಂದಲೇ ಅಂತರ್ಜಲ ಸಂಪನ್ಮೂಲ ಹೆಚ್ಚಿಸುವ ಬಗ್ಗೆ ವಿಡಿಯೋ ನೋಡಿ ರೈತರ ಮೊಗದಲ್ಲಿ ಸಂತಸ ತರಿಸಿದ್ದಾರೆ. ಹೌದು, ಕಳೆದ 20 ವರ್ಷದ ಹಿಂದೆ ರೈತ ವಿಜಯ ಅಣ್ಣಪ್ಪ ಗುಜರೆ ಎಂಬುವವರು ಹಳ್ಳದ ಪಕ್ಕದಲ್ಲಿ 300 ಅಡಿ ಒಂದು ಕೊಳವೆ ಬಾವಿ ಕೊರೆಸಲಾಗಿತ್ತು. ಆ ಬೋರ್ವೆಲ್ನಿಂದ ನೀರು ಪೂರೈಕೆಯಾದ್ರೂ ಕ್ರಮೇಣವಾಗಿ ಹನಿ ನೀರು ಬಾರದೆ ಸ್ಥಗಿತಗೊಂಡಿತ್ತು. ಇದರಿಂದ ಹತಾಶರಾಗಿದ್ದ ರೈತರು ಇದಕ್ಕಾಗಿ ಪರಿಹಾರ ಹುಡುಕುತ್ತಲೇ ಇದ್ರು. ಒಮ್ಮೆ ನೀರಾವರಿ ತಜ್ಞರ ಬೋರ್ವೆಲ್ ರೀಚಾರ್ಜ್ ಬಗ್ಗೆ ವಿಡಿಯೋ ನೋಡಿ ಏತ ನೀರಾವರಿ ಯೋಜನೆ ನೀರನ್ನ ಕೊಳವೆ ಬಾವಿಗೆ ಹರಿಸಲಾಯಿತು. ಅಚ್ಚರಿ ಏನಪ್ಪಾ ಅಂದ್ರೆ ಈ ಉಪಾಯದಿಂದ ಅಕ್ಕಪಕ್ಕದ ಜಮೀನಿನ ಕೊಳವೆ ಬಾವಿಯಲ್ಲಿ ಗಣನೀಯವಾಗಿ ನೀರು ಹೆಚ್ಚಳವಾಗಿದೆ. ಈ ವಿಷಯ ತಿಳಿದ ಇನ್ನುಳಿದ ರೈತರು ಜೊತೆಯಾಗಿ ಹಳ್ಳಕ್ಕೆ ಅಡ್ಡಲಾಗಿ ತಡೆಗೋಡೆ ನಿರ್ಮಾಣ ಮಾಡಿ ಹೆಚ್ಚುವರಿ ನೀರನ್ನ ಆ ಬೋರ್ವೆಲ್ನಲ್ಲಿ ಹರಿಸಿದ ಪರಿಣಾಮ ಕೆಲವು ಕೊಳವೆ ಬಾವಿಯಲ್ಲಿ 30 ಅಡಿಯಷ್ಟು 15ರಿಂದ 20 ನಿಮಿಷ ನೀರು ಹೊರಧುಮ್ಮುಕ್ಕುತ್ತಿದ್ದು ನೋಡುಗರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ. ಇನ್ನು ಯುವ ರೈತ ಚೇತನ್ ಗುಜರೆ ಮಾತನಾಡಿ, ನಾವು ಬಯಲು ಸೀಮೆಯ ಜನರು. ಈ ಭಾಗದ ಜನರಿಗೆ ಸಮರ್ಪಕವಾದ ನೀರು ಪೂರೈಕೆಯಾಗುವ ಬಗ್ಗೆ ಸರ್ಕಾರ ಯಾವುದೇ ಕಾರ್ಯ ಜಾರಿ ಮಾಡಿಲ್ಲ. ಬೇಸಿಗೆಯಲ್ಲಿ ಕೃಷಿ ಚಟುವಟಿಕೆಗಳಿಗೆ ನೀರಿಲ್ಲದೆ ಪರದಾಡಿದ್ದೇವೆ. ಪ್ರಕೃತಿ ನಮ್ಮ ಮೇಲೆ ಮುನಿಸಿಕೊಂಡಿದೆ. ಈ ಭಾಗದಲ್ಲಿ ಮಳೆ ಇಲ್ಲದೆ ಕೃಷಿ ಕೆಲಸ ಕಡಿಮೆ ಮಾಡಿದ್ದೇವೆ. ಕುಡಿಯೋ ನೀರಿಗಾಗಿ ಬೋರ್ವೆಲ್ ಕೊರೆಸುತ್ತಿದ್ದೇವೆ. ನಮ್ಮ ಮನೆಯ ಹಿರಿಯರು 20 ವರ್ಷದ ಹಿಂದೆ ಹಳ್ಳದ ಪಕ್ಕದಲ್ಲಿ ಡ್ರಿಲ್ ಮಾಡಿದ್ರು. ಆಗ ನೀರು ಬಂದಿತ್ತು. ಆದ್ರೆ ವರ್ಷದಿಂದ ವರ್ಷಕ್ಕೆ ನೀರು ಕಡಿಮೆಯಾಗಿ 5-6 ವರ್ಷದಲ್ಲಿ ಸಂಪೂರ್ಣ ಬತ್ತಿ ಹೋಗಿತ್ತು.
ಕುಡಿಯೋ ನೀರಿಗಾಗಿ ಸಂಕಷ್ಟ ಎದುರಾಯಿತು. ಅಂತರ್ಜಲ ಸಂಪನ್ಮೂಲ ಹೆಚ್ಚಿಸುವ ಬಗ್ಗೆ ಒಮ್ಮೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ನೋಡ್ದೆ. ಅದರ ಪ್ರಕಾರದಂತೆ ಪಕ್ಕದ ಹಳ್ಳಕ್ಕೆ ಬಂದಿರುವ ನೀರನ್ನ ಬಾವಿ ಮುಖಾಂತರ ಬೋರ್ವೆಲ್ಗೆ ಹರಿಸಿದ್ವಿ. ಅದಾದ 2 ಗಂಟೆಯಲ್ಲಿ ಇನ್ನುಳಿದ ಕೊಳವೆ ಬಾವಿಯಲ್ಲಿ ಗಣನೀಯವಾಗಿ ನೀರು ಹೆಚ್ಚಳವಾಗಿದೆ. ಈ ಕಾರ್ಯ ಪರಿಣಾಮಕಾರಿ ಇರೋದ್ರಿಂದ ಅಕ್ಕಪಕ್ಕದ ರೈತರು ಜೊತೆಯಾಗಿ ಹಣವನ್ನ ವಂತಿಕೆ ಮಾಡಿ ಹಳ್ಳಕ್ಕೆ ಅಡ್ಡಲಾಗಿ ಒಡ್ಡು ಕಟ್ಟಿಕೊಂಡು ಈ ಬೋರ್ವೆಲ್ನಲ್ಲಿ ನೀರು ಹರಿಸಿದ ಪರಿಣಾಮ ನಮಗೆ 10 ತಿಂಗಳು ಬಳಕೆ ಮಾಡುವಷ್ಟು ನೀರು ಶೇಖರಣೆಯಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ರು. ಒಟ್ಟಾರೆಯಾಗಿ ಸರ್ಕಾರಗಳು ಅಂತರ್ಜಲ ಮಟ್ಟ ಹೆಚ್ಚಿಸಲು ಕೋಟ್ಯಾಂತರ ಖರ್ಚು ಮಾಡ್ತಿದೆ. ಸರ್ಕಾರದ ಯಾವುದೇ ಯೋಜನೆ ಪಡೆಯದೆ ಈ ರೈತರು ತಮ್ಮ ಸ್ವಂತ ಖರ್ಚಿನಿಂದಲೇ ಅಂತರ್ಜಲ ಮಟ್ಟವನ್ನ ಹೆಚ್ಚಿಸಿಕೊಂಡು ಇನ್ನುಳಿದ ರೈತರಿಗೆ ಮಾದರಿಯಾಗಿದ್ದಾರೆ. ಹಳ್ಳಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಇನ್ನಾದ್ರೂ ಇವರ ಬೇಡಿಕೆಗೆ ಅಧಿಕಾರಿಗಳು ಮತ್ತು ಈ ಭಾಗದ ಜನಪ್ರತಿನಿಧಿಗಳು ಅನ್ನದಾತನ ಬೇಡಿಕೆ ಈಡೇರಿಸಬೇಕಾಗಿದೆ. Shivaraj Nesargi, Zee Kannada News, Chikkodi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.